ನಮಸ್ಕಾರ, Organic Kitchenಗೆ ಸ್ವಾಗತ. ಇವತ್ತು ನಾನು ಮಾಡ್ತಾ ಇರುವಂಥ ರೆಸಿಪಿ oven ಬಳಸ್ದೇನೆ ಕಡಾಯಿನಲ್ಲಿಯೇ ಸಾಫ್ಟ್ ಆ್ಯಂಡ್ ಸ್ಪಾಂಜಿಯಾಗಿ ಬನ್ ಮಾಡ್ಕೊಳ್ತಾ ಇದ್ದೀನಿ. ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ, ಟೀ ಜೊತೆಗಂತೂ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಹೇಗೆ ಮಾಡ್ಕೊಳ್ಳೋದು ಅಂಥೇಳಿ ನೋಡೋಣ. ನಾನು ಮೊದಲಿಗೆ ಇಲ್ಲಿ ಉಗುರು ಬೆಚ್ಚಗಿರುವಂಥ ಹಾಲಿಗೆ ಒಂದು ಗ್ಲಾಸ್ ಹಾಲು ತೊಗೊಂಡಿದ್ದೀನಿ. ಇದಕ್ಕೆ ಇನ್ಸ್ಟೆಂಟ್ ಡ್ರೈ ಈಸ್ಟ್ನ ಬಳಸ್ಕೊಳ್ತಾ ಇದ್ದೀನಿ. ಇದು 1 ಸ್ಪೂನ್ ಆಗುವಷ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ 1 ಸ್ಪೂನ್ ಆಗುವಷ್ಟು ಶುಗರ್ ಬಳಸ್ಕೊಳ್ತಾ ಇದ್ದೀನಿ. ಇದೆರಡನ್ನೂ ನೀಟಾಗಿ ಮಿಕ್ಸ್ ಮಾಡಿ ನಾನಿಲ್ಲಿ ಅರ್ಧ ಗಂಟೆ ಫರ್ಮೆಂಟ್ ಆಗಲಿಕ್ಕೆ ಎತ್ತಿಟ್ಕೊಳ್ತೀನಿ. ಬೆಚ್ಚಗಿರುವಂಥ ಹಾಲಿನಲ್ಲೇ ಹಾಕ್ಕೊಳ್ಬೇಕು, ತಣ್ಣಗಿರುವಂಥ ಹಾಲಿನಲ್ಲಿ ಹಾಕಿದ್ರೆ ಬೇಗನೆ ಫರ್ಮೆಂಟ್ ಆಗೋದಿಲ್ಲ. ಇದಾದಮೇಲೆ ನಾನಿಲ್ಲಿ 1 ಕಪ್ ಅಳತೆಯಲ್ಲಿ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಇದು ಆಲ್ಮೋಸ್ಟ್ 250 ಗ್ರಾಮಷ್ಟಿದೆ. ಅದಕ್ಕೆ ಚಿಟಿಕೆ ಉಪ್ಪು ಹಾಕಿ ಅರ್ಧ ಗಂಟೆ ಇದು ಚೆನ್ನಾಗಿ ಫರ್ಮೆಂಟ್ ಆಗಿದೆ. ಡ್ರೈ ಈಸ್ಟನ್ನ ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ಇವಾಗ ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಬೇಕು. ಇದನ್ನು ತುಂಬಾ ಗಟ್ಟಿಯಾಗಿ ಕಲಿಸ್ಕೊಳ್ಬಾರ್ದು, ತುಂಬಾ ತೆಳ್ಳಗೂ ಸಹ ಕಲಿಸ್ಕೊಳ್ಬಾರ್ದು. ಇದನ್ನು ನೀರಿನಲ್ಲಿ ಸಹ ಕಲಿಸ್ಕೊಳ್ಬೋದು ಅಥವಾ ಹಾಲಿನಲ್ಲಿ ಸಹ ಕಲಿಸ್ಕೊಳ್ಬೋದು. ಹಾಲಿನಲ್ಲಿ ಕಲಿಸ್ಕೊಳ್ಳೋದ್ರಿಂದ ಸಾಫ್ಟಾಗಿ ಸ್ಪಾಂಜಿಯಾಗಿ ಚೆನ್ನಾಗಿ ಬರುತ್ತೆ ಅಂಥೇಳಿ ನಾನಿಲ್ಲಿ ಹಾಲಿನಲ್ಲಿ ಕಲಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ತುಪ್ಪ ಆಗಿರಬಹುದು, ಬೆಣ್ಣೆ ಆಗಿರಬಹುದು, ಏನನ್ನೂ ಬಳಸ್ಕೊಳ್ತಾ ಇಲ್ಲ. ಇದನ್ನು ಮೊದಲಿಗೆ ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿಟ್ಕೊಂಡು ಇದನ್ನು ಒಂದು 10 ನಿಮಿಷಗಳ ಕಾಲ ಚೆನ್ನಾಗಿ ನಾದಬೇಕು. ನಾವೆಷ್ಟು ಇದನ್ನು ನಾದ್ಕೊಳ್ತೀವೋ ಅಷ್ಟು ಸ್ಪಾಂಜಿಯಾಗಿ ಸಾಫ್ಟಾಗಿ ನಮಗೆ ಬನ್ ಬರುತ್ತೆ. ನಾವು ಇದನ್ನು ಬನ್ ರೀತಿಯೇ ಮಾಡಬೇಕು ಅಂಥೇಳಿ ಏನೂ ಇಲ್ಲ, ಬೇಕಾದರೆ ನಮಗೆ ಬ್ರೆಡ್ ಥರನೂ ಸಹ ಮಾಡ್ಕೊಳ್ಬಹುದು. ಮಕ್ಕಳಿಗೆ ಚಿಕ್ಕ ಚಿಕ್ಕದಾಗಿ ಬನ್ ರೀತಿ ಮಾಡಿಕೊಟ್ರೆ ಇಷ್ಟಪಡ್ತಾರೆ ಅಂಥೇಳಿ ನಾನು ಈ ರೀತಿ ಚಿಕ್ಕ ಚಿಕ್ಕ ಉಂಡೆಗಳನ್ನ ಆ ಥರ ಮಾಡಿಕೊಂಡು ಬನ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಚೆನ್ನಾಗಿ ಎಕ್ಸ್ಪ್ಯಾಂಡ್ ಮಾಡಿಕೊಂಡು 10 ನಿಮಿಷ ಚೆನ್ನಾಗಿ ನಾದಬೇಕು. ನಾನಿಲ್ಲಿ 8 to 10 minutes ಚೆನ್ನಾಗಿ ನಾದ್ಕೊಂಡಿದ್ದೀನಿ. ನಮಗೇನೆ ಕರೆಕ್ಟಾಗಿ ಹದ ಆಗಿದೆಯೋ ಇಲ್ವೋ ಅಂಥೇಳಿ ಗೊತ್ತಾಗುತ್ತೆ ನಾದ್ತಾ ನಾದತಾ. ಕೈಗೆ ಹಿಟ್ಟು ಅಂಟುತ್ತಾ ಇದೆ ಅಂತ ಹೇಳಿದ್ರೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಬೇಕಾದರೆ ಮೈದಾ ಹಿಟ್ಟನ್ನ ಹಾಕ್ಕೊಂಡು ಕಲಿಸ್ಕೊಳ್ಬಹುದು. ಇದಾದಮೇಲೆ ಈ ರೀತಿ ರೌಂಡ್ ಶೇಪ್ ಮಾಡಿ ಒಳಗಡೆಗೆ ಟಕಿನ್ ಮಾಡಬೇಕು. ಅದು ಓಪನ್ ಆಗಬಾರ್ದು, ಮೇಲ್ಗಡೆ ಇರುವಂಥ ಭಾಗ ಪೂರ್ತಿಯಾಗಿ ಒಳಗಡೆಗೆ ಫೋಲ್ಡ್ ಮಾಡಿ ನಾನು ಇದನ್ನು ಒಂದು 2 ಅವರ್ಸ್ ಎತ್ತಿಟ್ಕೊಳ್ತೀನಿ. ಇದ್ರ ಮೇಲೆ ಇದು ಒಣಗಬಾರ್ದು ಅಂಥೇಳಿ ನಾನು ಸ್ವಲ್ಪ ತುಪ್ಪನ ಹಚ್ಕೊಳ್ತಾ ಇದ್ದೀನಿ. ಇವಾಗ ಸ್ವಲ್ಪ ವೆದರ್ ನಮಗೆ ಥಂಡಿಯಾಗಿರೋದ್ರಿಂದ ಬೇಗನೆ ಫರ್ಮೆಂಟ್ ಆಗೋದಿಲ್ಲ ಇದು. ಹಾಗಾಗಿ 2 to 3 hours ಬಿಡೋದ್ರಿಂದ ಸ್ಪಾಂಜಿಯಾಗಿ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ಬನ್ನು. ಇವಾಗ ನಾನು ಇದನ್ನು 3 ಅವರ್ಸ್ ಎತ್ತಿಟ್ಕೊಂಡಿದ್ದೆ. ನೀವೇ ನೋಡ್ತಾ ಇರ್ಬೋದು ಹೇಗೆ 1 to double ಆಗಿದೆ ಅಂಥೇಳಿ. ಇದು ಈ ರೀತಿ ಅರಳ್ಕೊಂಡಿರಬೇಕು. ಹೀಗಾಗಿದ್ರೆ ಕರೆಕ್ಟಾದ ಹದ ಆಗಿದೆ ಅಂಥೇಳಿ ಅರ್ಥ ಬನ್ನಿಗೆ. ಇವಾಗ ಇದನ್ನು ಮತ್ತೆ ತೆಗೆದುಕೊಂಡು ಒಂದು 2 ನಿಮಿಷ ನಾದ್ಕೊಳ್ಬೇಕು. ಇದು ಏರ್ ಪೂರ್ತಿಯಾಗಿ ರಿಲೀಸ್ ಆಗೋವರೆಗೂ ಒಂದ್ಸರಿ ನಾದ್ಕೊಂಡ್ರೆ ಆಯಿತು. ತುಂಬಾ ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಳ್ಬೋದು. ನಾವು ಹೋಗಿ ಬೇಕ್ರಿಲಿ ತೊಗೊಳ್ಳೋ ಅವಶ್ಯಕತೆಯೇ ಇಲ್ಲ. ಈ ಟಿಪ್ಸ್ನ ಫಾಲೋ ಮಾಡಿ ಈ ರೀತಿ ಆರಾಮಾಗಿ ಮನೆಯಲ್ಲಿ ಯಾರು ಬೇಕಾದರೂ ಮಾಡ್ಕೊಳ್ಬೋದು. ಅದೇ ಡ್ರೈ ಇಷ್ಟು ಏನೊಂದು 40 ರುಪೀಸ್ ಇರ್ಬೋದು ಅದಷ್ಟೇ. ಒಂದು ಸಾರಿ ತೊಗೊಳ್ತು ಅಂತ ಹೇಳಿದ್ರೆ ಒಂದು 8 to 10 times ನಾವು ಮನೆಯಲ್ಲೇ ಮಾಡ್ಕೊಳ್ಬೋದು. ಈಗ ನಾನಿಲ್ಲಿ 1/4 kg ಆಗುವಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಇದರಲ್ಲಿ ಆರಾಮಾಗಿ ಒಂದು 4-5 ಜನ ತಿನ್ನುವಷ್ಟು ಬನ್ ನನಗೆ ರೆಡಿಯಾಗಿತ್ತು. ನೋಡಿ, ಇವಾಗ ಈ ರೀತಿ ಅಗಲವಾಗಿ ಮಾಡಿಕೊಂಡು ನಾನೊಂದು ಚಾಕುವಿನ ಸಹಾಯದಿಂದ ಚಪಾತಿ ನಾವು ಹೇಗೆ ಒಂದು ಚಪಾತಿ ಮಾಡಲಿಕ್ಕೆ ಹಿಟ್ಟು ಬೇಕಾಗುತ್ತೋ ಆ ಸೈಜ್ನಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸಣ್ಣಕ್ಕೂ ಬೇಕಾದರೂ ಮಾಡ್ಕೊಳ್ಬೋದು, ದೊಡ್ಡಕ್ಕೂ ಬೇಕಾದರೂ ಮಾಡ್ಕೊಳ್ಬೋದು. ಮಕ್ಳಿಗೆ ಕೊಡ್ಲಿಕ್ಕೆ ಚೆನ್ನಾಗಿರುತ್ತೆ ಅಂಥೇಳಿ ನಾನು ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಒಂದು ಪ್ಲೇಟಿಗೆ ಒಂದು ಸ್ಪೂನ್ ಆಗುವಷ್ಟು ತುಪ್ಪನ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಅದರಲ್ಲಿ ಬಾಲ್ಸ್ ಥರ ಮಾಡಿ ಇಟ್ಕೊಳ್ಬೇಕು. ನಾನು ಇದರಲ್ಲೇ ಡೈರೆಕ್ಟಾಗಿ ಕಡಾಯಿನಲ್ಲಿ ಮಾಡ್ಕೊಳ್ತೀನಿ. ಇವಾಗ ಒಂದೊಂದೇ ಹಿಟ್ಟನ್ನು ತಗೊಂಡು ನಾವು ಆವಾಗಲೇ ಹೇಗೆ ಫರ್ಮೆಂಟ್ ಮಾಡಲಿಕ್ಕೆ ಎತ್ತಿಟ್ಕೊಂಡಿದ್ವೋ ಅದೇ ರೀತಿಯಲ್ಲಿ ಇದನ್ನು ಈ ರೀತಿ ಹಿಂದಕ್ಕೆ ಫೋಲ್ಡ್ ಮಾಡಿ ಟಕಿನ್ ಮಾಡಿ ಇದರಲ್ಲಿ ಇಟ್ಕೊಳ್ಬೇಕು. ಈ ರೀತಿ ಮಾಡೋದ್ರಿಂದ ಮೇಲ್ಗಡೆ ಉಬ್ಬಿದ ಹಾಗೆ ಬನ್ಸ್ ರೆಡಿ ಆಗುತ್ತೆ. ನೋಡಿ, ಈ ರೀತಿ ಮಾಡಿ ಒಂದೊಂದಾಗಿ ಪ್ಲೇಟ್ನಲ್ಲಿ ಜೋಡಿಸ್ಕೊಳ್ತಾ ಬರ್ತೀನಿ. ಈ ರೀತಿಯೇ ಮಾಡಬೇಕು, ಮೇಲ್ಗಡೆ ಎಲ್ಲೂ ಬ್ರೇಕ್ ಆಗಿರೋ ಥರ ಇರಬಾರ್ದು. ನೀಟಾಗಿ ರೌಂಡ್ ಶೇಪ್ನಲ್ಲೇ ಬಂದಿರಬೇಕು ಇದು. ನಾವು ಹೆಚ್ಚಾಗಿ ನಾದೋದ್ರಿಂದ ಮಾತ್ರನೇ ಈ ರೀತಿ ಚೆನ್ನಾಗಿ ಬರುತ್ತೆ ಇದು. ಈ ರೀತಿ ನಾನು ಎಲ್ಲನೂ ರೆಡಿ ಮಾಡಿ ಇಟ್ಕೊಳ್ತೀನಿ ಪ್ಲೇಟ್ನಲ್ಲಿ. ನೀವು ಒಂದ್ಸರಿ ಮನೇಲಿ ಮಾಡ್ಕೊಳ್ಳೋಕೆ ಟ್ರೈ ಮಾಡಿದ್ರಿ ಅಂತ ಹೇಳಿದ್ರೆ ಪ್ರತಿ ಸರಿನೂ ಮನೇಲೇ ಮಾಡ್ಕೊಳ್ಳೋಣ ಅಂಥೇಳಿ ಅನಿಸುತ್ತೆ. ಅಷ್ಟು ಚೆನ್ನಾಗಿ ಸೇಮ್ ಬೇಕ್ರಿಯ ಶೈಲಿಯಲ್ಲೇ ಬಂದಿರುತ್ತೆ.
ನಾವೆಲ್ಲ ಚಿಕ್ಕ ಮಕ್ಳು ಇರಬೇಕಾದ್ರೆ ಹೆಚ್ಚಾಗಿ ಬನ್ಗಳನ್ನ ತಿಂತಾಯಿದ್ವಿ. ಇದು ಮಾಡೋ ಟೈಮ್ನಲ್ಲಿ ಅದೇ ನೆನಪಾಗ್ತಿತ್ತು ನನಗೆ. ನೋಡಿ, ಇವಾಗ ನಾನೆಲ್ಲನೂ ಸಹ ರೆಡಿ ಮಾಡ್ಕೊಂಡಿದ್ದೀನಿ. 1/4 kgಲಿ ನನಗೆ ಇಷ್ಟು ರೆಡಿಯಾಗಿದೆ. ಹೀಗೆ ರೆಡಿ ಮಾಡಾದಮೇಲೆ ಮತ್ತೆ ಒಂದು 15 ಮಿನಿಟ್ಸ್ ಇದನ್ನು ರೆಸ್ಟ್ ಮಾಡಲಿಕ್ಕೆ ಇಡಬೇಕು. ಮತ್ತು ಇದು ಸ್ವಲ್ಪ ಅಗಲ್ಕೊಳ್ಳುತ್ತೆ. ಇದಾದಮೇಲೆ ಈ ಬನ್ಗಳ ಮೇಲೆ ಸ್ವಲ್ಪ ಹಾಲನ್ನು ಹೀಗೆ ಹಾಕ್ಕೊಳ್ಬೇಕು. ಕಲರ್ ಚೆನ್ನಾಗಿ ಬರುತ್ತೆ ಮೇಲ್ಗಡೆ, ಹಾಗಾಗಿ ಇಲ್ಲಾಂದರೆ ಡ್ರೈ ಆಗಿಬಿಡುತ್ತೆ ಪೂರ್ತಿ. ಡ್ರೈ ಆಯಿತು ಅಂತ ಹೇಳಿದ್ರೆ ಮೇಲ್ಗಡೆ ಕ್ರ್ಯಾಕ್ ಥರ ಬಂದ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಈ ರೀತಿ ಹಾಲನ್ನು ಬ್ರಷ್ನ ಸಹಾಯದಿಂದ ಈ ರೀತಿ ಒಂದ್ಸರಿ ಅಪ್ಲೈ ಮಾಡ್ಕೊಳ್ಬೇಕು. ಇವಾಗ ನಾನು ಕಡಾಯಿನಲ್ಲಿ ಮಾಡ್ಕೊಳ್ತಾ ಇರೋದ್ರಿಂದ ಪ್ರೀ ಹೀಟ್ ಆಗಲಿಕ್ಕೆ ಮೊದಲೇ ಒಂದು 5 ನಿಮಿಷ ಇಟ್ಕೊಳ್ಬೇಕು. ಯಾವುದಾದ್ರೂ ಹಳೆ ಕಡಾಯಿ ಇತ್ತು ಅಂತ ಹೇಳಿದ್ರೆ ಅದನ್ನು ಬಳಸ್ಕೊಳ್ಬೋದು, ಅಥವಾ ಕುಕ್ಕರ್ನಲ್ಲಿ ಸಹ ಮಾಡ್ಕೊಳ್ಬೋದು. ಈ ಕಡಾಯಿನ ತಳ ಗಟ್ಟಿಯಾಗಿರಬೇಕು, ಅಂಥ ಕಡಾಯಿನ ಬಳಸಿ ಅದರೊಳಗಡೆ ಒಂದು ಕಪ್ಪಾಗುವಷ್ಟು ಉಪ್ಪು ಹಾಕಿ ಒಂದು 5 ನಿಮಿಷ ನಾನು ಪ್ರೀ ಹೀಟ್ ಆಗಲಿಕ್ಕೆ ಎತ್ತಿಟ್ಕೊಂಡಿದ್ದೆ. 5 ನಿಮಿಷ ಆದಮೇಲೆ ಇವಾಗ ನಾವು ರೆಡಿ ಮಾಡ್ಕೊಂಡಿರುವಂತಹ ಬನ್ಸ್ನ ಪ್ಲೇಟ್ನ ಒಳಗಡೆ ಇಟ್ಟು ನಾನಿಲ್ಲಿ 30 to 35 minutes ಆಗುವಷ್ಟು ಇದನ್ನು ಲೋ ಫ್ಲೇಮ್ನಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಒಂದು ಸಾರಿ ಮಧ್ಯದಲ್ಲಿ 20ರಿಂದ 25 ನಿಮಿಷ ಇರೋ ಟೈಮ್ನಲ್ಲಿ ಒಂದು ಸಾರಿ ಚೆಕ್ ಮಾಡಿ ನಮಗೆ ಕಲರ್ ನೋಡಿದ್ರೇ ಗೊತ್ತಾಗುತ್ತೆ. ಹಾಗಿದ್ರೆ ಫ್ಲೇಮ್ ಆಫ್ ಮಾಡ್ಕೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ಇನ್ನೊಂದು 5 to 10 minutes ಇಟ್ಟು ಮತ್ತೆ ಲೋ ಫ್ಲೇಮ್ನಲ್ಲಿ ಗ್ಯಾಸ್ ಆಫ್ ಮಾಡಿಕೊಂಡು ತಣ್ಣಗಾದ್ಮೇಲೆ ನಾವು ಇದನ್ನು ಬಿಡಿಸ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂಥೇಳಿ. ಇದನ್ನು ಇವಾಗ ಒಂದೊಂದಾಗಿ ಬಿಡಿಸ್ಕೊಳ್ಳೋಣ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬೇಕರಿಯ ರೀತಿಯಲ್ಲೇ ಆಗಿದೆ ಅಂಥೇಳಿ, ಸಾಫ್ಟಾಗಿ. ಯಾರಿಗೆಲ್ಲ ಬ್ರೆಡ್ ಇಷ್ಟನೋ ಒಂದ್ಸಾರಿ ರೆಸಿಪಿನ ಮನೆಯಲ್ಲೇ ಟ್ರೈ ಮಾಡಿ. ನೋಡಿ ಎಷ್ಟು ಸಾಫ್ಟಾಗಿ ಆಗಿದೆ ಅಂಥೇಳಿ. ಮೈದಾ ಹಿಟ್ಟಿನಲ್ಲೇ ಮಾಡ್ಕೊಳ್ಬೇಕು ಅಂಥೇಳಿ ಏನೂ ಇಲ್ಲ, ನಾವು ರಾಗಿ ಹಿಟ್ಟು, ಗೋಧಿ ಹಿಟ್ಟು, ರವೆ ಬಳಸಿ ಸಹ ನಾವು ಬನ್ಗಳನ್ನ ಮಾಡ್ಕೊಳ್ಬೋದು. ನಾನಲ್ಲಿ ಇವತ್ತು ಮೈದಾ ಬಳಸಿ ಮಾಡ್ಕೊಳ್ತಾ ಇದ್ದೀನಿ. ಸೇಮ್ ಬೇಕ್ರಿಯಲ್ಲಿ ಹೇಗೆ ಬಂದಿರುತ್ತೋ ಅದೇ ರೀತಿಯಲ್ಲಿ ನಮಗೆ ಬನ್ ಬಂದಿತ್ತು. ಯಾರಿಗೆಲ್ಲ ಬನ್ ಇಷ್ಟನೋ ಮಿಸ್ ಮಾಡದೆ ಒಂದ್ಸಲಿ ಈ ರೆಸಿಪಿನ ಟ್ರೈ ಮಾಡಿ ಅಂತ ಹೇಳ್ತಾ, ನನ್ನ ಈ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಸ್ನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೂ ಕೂಡ ಶೇರ್ ಮಾಡಿ. ಮುಂದಿನ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. ಲೈಕ್ ಹಾಗೂ ಕಮೆಂಟ್ನ ಮಾಡೋದನ್ನ ಮರಿಬೇಡಿ. Thank you.